ಅತಿಥಿ ಉಪನ್ಯಾಸಕರ ಪಾದಯಾತ್ರೆ ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ಅತಿಥಿ ಉಪನ್ಯಾಸಕರ ಪ್ರತಿಭಟನೆ. ನೆಲಮಂಗಲದಿಂದ ಇಂದು ಬೆಂಗಳೂರು ನಗರಕ್ಕೆ ಪಾದಯಾತ್ರೆ. ಅತಿಥಿ ಉಪನ್ಯಾಸಕರನ್ನ ಸರ್ಕಾರ ಖಾಯಂ ನೇಮಕಾತಿ ಮಾಡುವಂತೆ ಆಗ್ರಹಿಸಿ ನಡೆಯುತ್ತಿರುವ ಪ್ರತಿಭಟನೆ. ಇನ್ನು ಪ್ರತಿಭಟನೆಗೆ ಸಾಥ್ ನೀಡಿದ್ದಾರೆ ಆಮ್ ಆದ್ಮಿ ಪಕ್ಷದ ಮುಖಂಡ ಮುಖ್ಯಮಂತ್ರಿ ಚಂದ್ರು.
ಬೇಕು, ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? We want justice, we want justice. ಬೇಕೇ ಬೇಕು, ಬೇಕೇ ಬೇಕು. ಬೋಲೋ ಭಾರತ್ We want
ನೆಲಮಂಗಲದ ಬಸವಣ್ಣ ದೇವರ ಮಠದಲ್ಲಿ ಉಪನ್ಯಾಸಕರಿಗೆ ಬೆಂಬಲ ನೀಡಿದ ಮುಖ್ಯಮಂತ್ರಿ ಚಂದ್ರು. ಇನ್ನು ನಾಳೆ ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ಖಾಯಂ ನೇಮಕಾತಿಗಾಗಿ ಪ್ರೊಟೆಸ್ಟ್ ನಡೆಸಲಾಗುತ್ತೆ. ಇನ್ನು ಈ ಸಂಬಂಧ ಮುಖ್ಯಮಂತ್ರಿ ಚಂದ್ರು ಅವರು ಮಾತನಾಡಿರುವಂತದ್ದು.
ಅಧ್ಯಕ್ಷ, ಪದಾಧಿಕಾರಿಗಳೇ, ಯಾವುದು ಅತಿಥಿ ಉಪನ್ಯಾಸಕರ ಪ್ರಥಮ ದರ್ಜೆ ಕಾಲೇಜಿನ ಸುಮಾರು ಹನ್ನೊಂದು ಸಾವಿರಕ್ಕೂ ಹೆಚ್ಚು ಜನರ ಸಮಸ್ಯೆಯನ್ನು ಮುಂದಿಟ್ಕೊಂಡು ಮೂರು ದಿವಸ ಆಯ್ತು ಅಂತ ಕಾಣಿಸುತ್ತೆ ಪಾದಯಾತ್ರೆ ಮಾಡಿ ತುಮಕೂರಿನಿಂದ ಶುರು ಮಾಡಿ ಈಗ ನೆಲಮಂಗಲಕ್ಕೆ ಬಂದಿದ್ದಾರೆ. ಇಲ್ಲಿ ಬಹಳ ಮುಖ್ಯವಾಗಿ ಶಾಂತಿಯುತವಾದ ಮೆರವಣಿಗೆ ಮೊದಲನೇದಾಗಿ ಸರ್ಕಾರ ಕೇಳೋದು. ಆಮೇಲೆ ಹತ್ತಾರು ವರ್ಷಗಳಿಂದ ಇರ್ತಕ್ಕಂಥ ಸಮಸ್ಯೆ, ಸಮಸ್ಯೆ ಅಂದ್ರೆ ಬದುಕಿನ ಸಮಸ್ಯೆ, ಭವಿಷ್ಯದ ಮಕ್ಕಳ ಭವಿಷ್ಯದ ಸಮಸ್ಯೆ. ಇವರೆಲ್ಲರೂ ಕೂಡ ಯಾವುದೇ ಒಂದು ಓವರ್ ಲುಕ್ ಮಾಡಿ ದುಡ್ಡು ಕೊಟ್ಬಿಡಿ, ಕೆಲಸ ಮಾಡಿದ್ರು ಕಾಸು ಕೊಟ್ಬಿಡಿ ಅಂತ ಕೇಳೋದು. ಕೆಲಸವನ್ನು ಮಾಡಿ ದಕ್ಷತೆಯಿಂದ ಅದಕ್ಕೆ ಸಿಗಬೇಕಾದ ಫಲ ಬೇರೆಯವ್ರಿಗೆ ಸಿಕ್ಕ ಹಾಗೆ ಸಿಗದೇ ಇರೋದ್ರಿಂದ ಮತ್ತೆ ಮುಂದಿನ ದಿನಗಳಲ್ಲಿ ಮಕ್ಕಳ ಭವಿಷ್ಯಗಳು ಮತ್ತು ತಮ್ಮ ಭವಿಷ್ಯಕ್ಕೂ ತೊಂದರೆ ಆಗೋದ್ರಿಂದ ಈ ಹನ್ನೊಂದು ಸಾವಿರದ ಪ್ರತಿನಿಧಿಗಳಾಗಿ ಇವತ್ತು ಪಾದಯಾತ್ರೆಯನ್ನು ಸರ್ಕಾರಕ್ಕೆ ಮನವರಿಕೆ ಮಾಡಕ್ ಬಂದಿದ್ದಾರೆ. ಅದಕ್ಕೆ ನಾನು ಆಮ್ ಆದ್ಮಿ ಪಾರ್ಟಿಯ ಸಂಪೂರ್ಣ ತೀರ್ಮಾನ ಯಾಕೆ ಮಾಡುದು ಅಂದ್ರೆ, ಇದೇ ತರ ಇದೇ ತರ ಕಾಸು ಗುತ್ತಿಗೆ ಅಥವಾ ಅರೆ ಗುತ್ತಿಗೆ ಅಥವಾ ಸ್ಟಾಪ್ ಗ್ಯಾಪು ಅಥವಾ ಅತಿಥಿ ಏನಿತ್ತು ಅವ್ರ ಹತ್ತೊಂಬತ್ತು ಸಾವಿರಕ್ಕೂ ಹೆಚ್ಚು ಜನನ ಡೆಲ್ಲಿಯಲ್ಲಿ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಕಾಯಂ ಮಾಡಿದ್ದೀವಿ. ಆಮ್ ಆದ್ಮಿ ಪಾರ್ಟಿಗೆ ಸಾಧ್ಯ ಇರೋದು ಕರ್ನಾಟಕ ರಾಜ್ಯಕ್ಕೆ ಯಾಕೆ ಸಾಧ್ಯ ಇಲ್ಲ ಅನ್ನೋ ಪ್ರಶ್ನೆ ನಾವು ಕೇಳಕ್ ಬಂದಿದ್ದೀವಿ. ಹತ್ತೊಂಬತ್ತು ಸಾವಿರ ಜನ, ಇದು ಸುಳ್ಳು ಹೇಳ್ತಾ ಇಲ್ಲ ನಾವು. ಹರಿಯಾಣದಲ್ಲೂ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ, ಪಂಜಾಬ್ನಲ್ಲಿ ಈಗ ಮಾಡ್ತಾ ಇದ್ದೀವಿ. ಅಂದ್ರೆ ಎಲ್ಲೋ ಒಂದ್ ಕಡೆ ನೀವು ಬಡ್ಜೆಟ್ ಅಂತ ಏನ್ ಹೇಳ್ತೀವಿ, ದುಡ್ಡು ದುಡ್ಡು ಅಂತೀರಿ. ಕಳ್ಳತನ ಮಾಡೋ ದುಡ್ಡು, ಕದಿಯೋ ದುಡ್ಡು, ಲೀಕೇಜ್ ಆಗೋ ದುಡ್ಡು, ಗುತ್ತಿಗೆ ಇಲ್ಲಿ ಕಮಿಷನ್ ತಗೊಳ್ಳೋ ಭ್ರಷ್ಟಾಚಾರವನ್ನು ನಿಲ್ಲಿಸಿದ್ರೆ ಖಂಡಿತವಾಗ್ಲೂ ಇದು ಮಾಡಕ್ ಸಾಧ್ಯ ಆಗುತ್ತೆ ಯಾವುದೇ ಸರ್ಕಾರ ಸಾಲ ಮಾಡೋಕೆ. ಆಮೇಲೆ ಇನ್ನೊಂದು ಎಲ್ಲಕ್ಕಿಂತ ಹೆಚ್ಚು ನಮ್ದು ಯಾವುದೇ ಕಾಯ್ದೆಗಳು ಕಾನೂನುಗಳು ಕಾನೂನಾಗಿರ್ಬಾರ್ದು, ಅನುಕೂಲಕ್ಕೆ ಇರ್ಬೇಕಲ್ವ. ಸಮಾಜದ ಹಿತದೃಷ್ಟಿಯಿಂದ ಕಾನೂನು ಇರ್ಬೇಕೇ ಹೊರತು ಸಮಾಜ ಘಾತಕ ಕೆಲಸಕ್ಕೆ ಇರಬಾರ್ದು ಅನ್ನೋದು ನಮ್ಮ ವಾದ. ಇವ್ರು ಏನ್ ಮಾಡ್ತಾ ಇದ್ದಾರೆ ಈಗ ಹನ್ನೊಂದು ನಾನೂರ ಮೂವತ್ತು ಕಾಲೇಜ್ಗಳು ಹನ್ನೊಂದು ಸಾವಿರ ಅಂದಾಜು ಕೊಟ್ಟಿರ್ತಕ್ಕಂಥದ್ದು. ಇದು ನೋಡಿ, ಇನ್ನೂ ಒಂದ್ಸತಿ ಎಲ್ಲೋ ಕಡೆ ಸುಪ್ರೀಂ ಕೋರ್ಟ್ ನಲ್ಲೂ ಆದೇಶ ಆಗಿದೆ, ಇಲ್ಲೆಲ್ಲ ಕಾಯಂ ಮಾಡಿಸ್ಬೇಕು ಅಂತ. ಯಾವುದೋ ಒಂದು ಉಮಾ
ಅತಿಥಿ ಉಪನ್ಯಾಸಕರು ಕೆಲಸ ಮಾಡಿ ಖಾಯಂ ಕೇಳ್ತಾ ಇದ್ದಾರೆ. ಅವರ ಶ್ರಮ ಸಾಕಷ್ಟಿದೆ. ರಾಜ್ಯದಲ್ಲಿ ಹನ್ನೊಂದು ಸಾವಿರ ಅತಿಥಿ ಉಪನ್ಯಾಸಕರು ಇದ್ದಾರೆ. ಎಲ್ಲರನ್ನೂ ಸರ್ಕಾರ ಖಾಯಂಗೊಳಿಸಬೇಕು. ನಮ್ಮ ಪಕ್ಷ ಡೆಲ್ಲಿಯಲ್ಲಿ ಹತ್ತೊಂಬತ್ತು ಸಾವಿರ ಅತಿಥಿ ಉಪನ್ಯಾಸಕರನ್ನ ಖಾಯಂಗೊಳಿಸಿದೆ. ನಮ್ಮ ಯೋಜನೆಗಳ ಮೂಲಕ ಅಧಿಕಾರಕ್ಕೆ ಬಂದ ಸರ್ಕಾರ ಇದನ್ನ ಖಾಯಂ ಮಾಡಬೇಕು. ನಾನು ಸರ್ಕಾರಕ್ಕೆ ಪತ್ರ ಬರೆದು ಆಗ್ರಹಿಸುವೆ. ನಾಳಿನ ಪ್ರತಿಭಟನೆಯಲ್ಲಿ ಭಾಗಿಯಾಗುವೆ ಅಂತ ನೆಲಮಂಗಲದಲ್ಲಿ ಮುಖ್ಯಮಂತ್ರಿ ಚಂದ್ರು ಹೇಳಿಕೆ ನೀಡಿದ್ದಾರೆ.
ಕರ್ನಾಟಕದಲ್ಲೂ ಕೂಡ ತೀರ್ಮಾನ ಆಗಿದೆ. ಇದಲ್ಲದೆ ಸಾವಿರದ ಒಂಬೈನೂರ ಎಂಬತ್ತೆರಡು, ಸಾವಿರದ ಒಂಬೈನೂರ ತೊಂಬತ್ತೆರಡು, ಸಾವಿರದ ಒಂಬೈನೂರ ತೊಂಬತ್ತಾರು, ಎರಡ್ ಸಾವಿರದ ಮೂರರಲ್ಲೂ ಕೂಡ ಈ ತರದ ತೀರ್ಮಾನಗಳನ್ನು ಮಾಡಿ ಕೊಟ್ಟಿದ್ದೀರ ಅನುಕೂಲಗಳನ್ನು. ಅಂದ್ರೆ ಯಾಕೆ ನಮ್ಮ ಹತ್ರ ದಾಖಲೆ ನಿದರ್ಶನಗಳಿದಾವೆ ಅಲ್ವರ? ಅದು ಅಲ್ಲದೆ ಬೇರೆ ಬೇರೆ ತರದ್ದು ಕಿತ್ತೂರು ರಾಣಿ ಚೆನ್ನಮ್ಮ, ಆಮೇಲೆ ಮೊರಾರ್ಜಿ ದೇಸಾಯಿ ಶಾಲೆಗಳು ಇವಕ್ಕೆಲ್ಲ ಕೊಟ್ಟಿದೆ. ಇಲ್ಲಿ ಯಾಕೆ ನಿಮ್ಮದು ಮೀನಾಮೇಷ ಅಂತ ಅಂದ್ರೆ, ಇವತ್ತಿನ ಸರ್ಕಾರದಲ್ಲಿ ನಿಮ್ಮ ಮಾನ್ಯ ಮಂತ್ರಿಗಳಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಬೇಡ್ಕೋತಾ ಇದ್ದೀನಿ ನಾನು ಇವರ ಪರವಾಗಿ. ಕೊಡೋದಕ್ಕೆ ಸಾಧ್ಯ ಇದೆ, ಕೊಡಕ್ ಸಾಧ್ಯ ಇಲ್ಲ ಅನ್ನೋದಕ್ಕಿಂತ ಸಾಧ್ಯ ಮಾಡ್ಬೇಕು ನೀವು. ಸಾಧ್ಯವನ್ನು ತಿದ್ದುಪಡಿ ಮಾಡ್ತಕ್ಕಂಥದ್ದು ಎಷ್ಟು ಸಂವಿಧಾನವನ್ನೇ ಎಷ್ಟೋ ಸರಿ ತಿದ್ದುಪಡಿ ಮಾಡಿದೀವಿ. ನಮ್ಮ ಕಾನೂನು, ಆಮೇಲೆ ಕಾನೂನು ಇರೋದು ಯಾರಿಗೆ? ನಮಗಲ್ವಾ? ಒಂದು ಕಾನೂನು ಸರಿಯಾಗ್ಲಿಲ್ಲ ಅಂದ್ರೆ ತಿದ್ದುಪಡಿ ಮಾಡ್ಬೇಕು. ಆ ದೃಷ್ಟಿಯಿಂದ ಇವತ್ತು ಆಮ್ ಆದ್ಮಿ ಪಾರ್ಟಿ ಇವರು ಕೇಂದ್ರದಲ್ಲಿ ಕೇಜ್ರಿವಾಲ್ ಅವರು ಮಾಡಿರ್ತಕ್ಕಂಥ ಸಾಧನೆಯನ್ನು ನಿಮ್ ಕಣ್ಣೆದುರಿಗಿರೋದ್ರಿಂದ ನೀವು ಫ್ರೀ ತಗೊಂಡಿದ್ದೀರಾ. ಕೇಜ್ರಿವಾಲ್ ಅವರು ಫೀ ಎಲ್ಲವನ್ನು ಕಾಪಿ ಮಾಡಿ ಇವತ್ತು ಅಧಿಕಾರಕ್ಕೆ ಬಂದ್ರಲ್ಲ, ಇದನ್ನು ಮಾಡಿ. ಕೇಜ್ರಿವಾಲ್ ಅವರು ಕೊಟ್ಟವ್ರು ಹತ್ತೊಂಬತ್ತು ಸಾವಿರ ಹನ್ನೊಂದು ಸಾವಿರ ಕೊಡಕ್ ನನಗೇನ್ ಕಷ್ಟ ಆಗಿದೆ ಅಂತ ಮಾಡಿ ದೊಡ್ಡವರಾಗ್ತೀರಾ, ಆಮೇಲೆ ದೊಡ್ಡ ಹೆಸರು ಬರುತ್ತೆ ನಿಮ್ಗೆ. ಇವತ್ತು ದಿವಸ ಏನಿದೆಯೇ ಒಬ್ಬ ನೇತಾರ ಅಂತ ಅದಕ್ಕಿಂತ ಹೆಚ್ಚು ಚಾಪ ಆಗುತ್ತೆ. ಅವೆಲ್ಲಕ್ಕಿಂತ ಇವ್ಯಾವುದೂ ಹೋರಾಟ ನಿಮಗೆ ಹೆಸರು ಬರೋದಕ್ಕಲ್ಲ, ಇವರು ಬದುಕು ಭವಿಷ್ಯದ ಬಗ್ಗೆ ಬಹಳ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಹಾಗಾಗಿ ಬೆಂಗಳೂರು ತನಕ ಯಾವುದೂ ಅಹಿತಕರ ಘಟನೆಗಳು ನಡೆದೇ ಇರೋ ರೀತಿಯಲ್ಲಿ ಮೆರವಣಿಗೆ ನಡೀಲಿ. ಪೊಲೀಸ್ನವರನ್ನು ಮನವಿ ಮಾಡ್ತೀನಿ, ಇದು ಯಾವುದೇ ಒಂದು ದರೋಡೆ ಮಾಡೋಕ್ಕೋ ಕಳ್ತನ ಮಾಡೋಕ್ಕೋ ಮೋಸ ಮಾಡೋಕ್ಕೋ ನಾವ್ಯಾರು ಬಂದಿಲ್ಲ, ನಮ್ಮ ಹಕ್ಕೊತ್ತಾಯಕ್ಕೋಸ್ಕರ ಬಂದಿರೋದ್ರಿಂದ ಈ ಮಠದ ಆಶೀರ್ವಾದ, ಸಿದ್ಧಗಂಗಾ ಮಠದ ಆಶೀರ್ವಾದವು ನಮ್ಗಿರೋದ್ರಿಂದ ನನಗೇನು ನಿನ್ನೆ ದಿವಸ ನನಗೆ ಸಂತೋಷ, ಅಭಿನಂದಿಸ್ತೀನಿ. ಹೊರಟ್ಟಿಯವರು ಇವತ್ತು ಅಪ್ಪರ್ ಹೌಸಿನ ಚೇರ್ಮನ್, ಅವ್ರಿಗೆ ಇದು ಬಹಳ ಮಾಹಿತಿ ಇದೆ. ಯಾಕಂದ್ರೆ ಹಿಂದೆ ಅವರು ಎಜುಕೇಶನ್ ಮಂತ್ರಿಗಳು ಆಗಿದ್ರು ಮತ್ತು ಇದ್ರು ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ಗೆದ್ದಿರ್ತಕ್ಕಂಥವ್ರು. ಆದ್ರಿಂದ ಇವೆಲ್ಲವೂ ಕೂಡಿ ಬರುತ್ತೆ. ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತು ಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ತೀನಿ, ಪತ್ರವನ್ನು ಬರಿತೀನಿ. ನಾಳೆ ನಿಮ್ಮ ಕಾರ್ಯಕ್ರಮ ಅಲ್ಲಿ ಸೇರಿದಾಗ ಬಂದು ಸುದೀರ್ಘವಾಗಿ ಮಾಧ್ಯಮದ ಮುಖೇನ ಮುಖ್ಯಮಂತ್ರಿಗಳಿಗೆ ತಲುಪಿಸೋಣ ಅಂತ ಹೇಳಿ, ಈಗ ಸುಸೂತ್ರವಾಗಿ ನಿಮ್ಮ ಆರೋಗ್ಯ ಎಷ್ಟು ಇಕ್ಕಟ್ಟು ಬಿಕ್ಕಟ್ಟು ಆಗಿದ್ರು ಕೂಡ ಆ ನೋವನ್ನು ಅನುಭವಿಸ್ಕೊಂಡು ಕೆಲವರು ಬಂದಿಲ್ಲದೆ ಇರ್ಬೋದು, ಎಲ್ಲರೂ ಪರವಾಗಿ ಹನ್ನೊಂದು ಸಾವಿರ ಜನರ ಪರವಾಗಿ ನೀವು ಮಾಡ್ತಿರೋ ಕೆಲಸ ಯಶಸ್ಸನ್ನ ಕಾಣ್ಲಿ ಅಂತ ನಾನು ಭಗವಂತಲ್ಲೂ ಪ್ರಾರ್ಥನೆ ಮಾಡ್ತೀನಿ ಮತ್ತು ನಾವು ಕೈ ಜೋಡಿಸ್ತೀವಿ ಅನ್ನೋ ಮಾತನ್ನು ಹೇಳ್ತೀನಿ. ಧನ್ಯವಾದಗಳು.
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಕೆಲವೇ ಸೀಟ್ಗಳು ಮಾತ್ರ. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಒಂಬತ್ತು ಎಂಟು ಎರಡು ಒಂದು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ಐದು ನಾಲ್ಕು ಐದು ಒಂದು ಒಂದು ಒಂಬತ್ತು ಆರು.